With ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ಎಸ್ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪರೀಕ್ಷೆಗಾಗಿ ಮಂಡಳಿಯವರು ನಾಲ್ಕು ಪ್ರಶ್ನೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಎರಡು, ಮೂರು ಮತ್ತು ನಾಲ್ಕು. ಸೊ ನಾನು ಪಾಠ ವೈಸ್ ಏನು ಮಾಡ್ತಾ ಇದ್ದೀನಿ ಅಂದರೆ ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ ಅನ್ನೋದನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಹಿಂದಿಯಲ್ಲಿನೂ ಕೂಡ ಹಾಕಿದ್ದೀನಿ. ಸೊ ಹಿಂದಿಯಲ್ಲಿನೂ ಕೂಡ ನೋಡಿ ಅಂತ ಹೇಳ್ತಾ ಇವತ್ತು ಸೈನ್ಸ್ ಇದೆ. ಸೊ ದಯಮಾಡಿ ನೋಡಿ. ಈ ನಾಲ್ಕು ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿದ್ದೀನಿ. ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್ ಎಲ್ಲವುಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ. ಸೊ ದಯಮಾಡಿ ಹೋಗಿ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಮೊದಲಿಗೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದಲ್ಲಿ ಏನು ಕೇಳಿದ್ದಾರೆ ಅಂದರೆ, ಫಸ್ಟ್ ಮಾಡೆಲ್ ಕ್ವಶನ್ ಪೇಪರಲ್ಲಿ ನೀರಿನ ವಿದ್ಯುತ್ ವಿಭಜನೆಯಿಂದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಉಂಟಾಗುವ ಕ್ರಿಯೆಗೆ ಏನಂತಾರೆ? ಅಂತರುಷ್ಣಕ ಕ್ರಿಯೆ. ಕುಮುಟುವಿಕೆಯನ್ನು ತಡೆಗಟ್ಟುವ ಕ್ರಮಗಳನ್ನು ಕೇಳಿದ್ದಾರೆ. ಸೊ ಆಹಾರ ಪದಾರ್ಥಗಳಿಗೆ ಉತ್ಕರ್ಷಣೆಗಟ್ಟುವ ವಸ್ತುಗಳನ್ನು ಸೇರಿಸೋದು, ಆಹಾರ ಪದಾರ್ಥಗಳನ್ನು ಗಾಳ ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಶೇಖರಿಸಿಡೋದ್ರಿಂದ. ಇನ್ನು ರಾಸಾಯನಿಕ ಸಮೀಕರಣಗಳನ್ನು ಕೇಳಿದ್ರು. ನೈಸರ್ಗಿಕ ಅನಿಲದ ದಹನ ಕ್ರಿಯೆ ಏನು ಬರಿಬಹುದು? C H four plus two O two it gives to C O two plus two H two O. ಇನ್ನು ಪೊಟ್ಯಾಸಿಯಂ ಲೋಹ ನೀರಿನ ಜೊತೆ ವರ್ತಿಸೋದು K plus H two O it gives to two K O H plus H two. ಇನ್ನು ತಾಮ್ರದ ಸಲ್ಫೇಟ್ ದ್ರಾವಣದ ಜೊತೆ ಕಬ್ಬಿಣ ವರ್ತಿಸೋದು F E plus C U S O four it gives to F E S O four plus C U ಅನ್ನೋದು ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ, ಬೇರಿಯಂ ಕ್ಲೋರೈಡ್ ದ್ರಾವಣ ಅಲ್ಯೂಮಿನಿಯಂ ಸಲ್ಫೇಟ್ ದ್ರಾವಣದೊಂದಿಗೆ ವರ್ತಿಸುವ ಕ್ರಿಯೆ ಯಾವ ವಿಧದ ರಾಸಾಯನಿಕ ಕ್ರಿಯೆಗೆ ಉದಾಹರಣೆ? ಇದರ ರಾಸಾಯನಿಕ ಸಮೀಕರಣ ಬರೀರಿ. ಸೊ ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಥವಾ ಪ್ರಕ್ಷೇಪಣ ಕ್ರಿಯೆಗೆ ಉದಾಹರಣೆ ಅಂತೀವಿ. ಇದರ ಸಮೀಕರಣ ಏನ್ ಬರ್ತದಪ್ಪ ಅಂದ್ರೆ two B A C L two plus A L two S O four thrice it gives to three B A S O four plus two A L C L three ಅಂತ ಬರ್ತದೆ. ಸೆಕೆಂಡ್ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಈ ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನುಗಳನ್ನು ವಿನಿಮಯ ಮಾಡಿಕೊಳ್ಳುವ ಒಂದು ಪ್ರಕ್ಷೇಪವನ್ನು ಉಂಟು ಮಾಡುವ ಪ್ರತಿವರ್ತಕಗಳು. ಆಪ್ಷನ್ ಬಿ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಸಲ್ಫೂರಿಕ್ ಆಮ್ಲ. ಪ್ರಶ್ನೆ ಐದು, ಕಬ್ಬಿಣದ ವಸ್ತುಗಳ ನಶಿಸುವಿಕೆಯನ್ನು ತಡೆಗಟ್ಟಲು ಇರುವ ಎರಡು ವಿಧಾನಗಳು. ಅದು ಬಣ್ಣ ಹಚ್ಚೋದು, ಎಣ್ಣೆ ಸವರೋದು, ಗ್ರೀಸ್ ಹಚ್ಚೋದು ಮತ್ತು ವಿದ್ಯುತ್ ಲೇಪನ. ಇನ್ನು ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಲಿಕ್ಕೆ ಕೇಳಿದ್ರು. ಸೊ ಹೇಗೆ ಸರಿದೂಗಿಸ್ಬೋದು? Two F E S O four it gives to F E two O three plus S O two plus S O three C H four plus two O two it gives to C O two plus two H two O. Third model question paper. ತಾಮ್ರದ ಸಲ್ಫೇಟ್ ಹರಳುಗಳನ್ನು ಕಾಯಿಸಿದಾಗ ಅದರ ನೀಲಿ ಬಣ್ಣ ಮರೆಯಾಗ್ತದೆ. ಈ ಬದಲಾವಣೆಗೆ ಕಾರಣ ಕೊಡಿ. ಪುನಃ ತಾಮ್ರದ ಸಲ್ಫೇಟ್ನ ನೀಲಿ ಬಣ್ಣ ಹೇಗೆ ಸ್ಥಾಪಿತವಾಗ್ತದೆ? ಅದು ತಾಮ್ರದ ಸಲ್ಫೇಟ್ ಹರಳುಗಳನ್ನು ಕಾಯಿಸಿದಾಗ ಅದು ತನ್ನಲ್ಲಿರುವ ನೀರಿನ ಅಣುಗಳನ್ನು ಕಳೆದುಕೊಳ್ತದೆ, ಅದು ನೀಲಿ ಬಣ್ಣಕ್ಕೆ ಮರೆಯಾಗ್ತದೆ. ಈ ಹರಳುಗಳನ್ನು ತಂಪುಗೊಳಿಸಿದಾಗ ಅದು ಪುನಃ ವಾತಾವರಣದ ತೇವಾಂಶವನ್ನು ಹೀರಿ ಮರಳಿ ನೀಲಿ ಬಣ್ಣವನ್ನು ಪಡೀತದೆ. ಇನ್ನು ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಬೇಕು. Two N A O H plus H two S O four it gives to N A two S O four plus two H two O four K plus O two it gives to two K two O.
ಇನ್ನು Z N O plus C it gives to Z N plus C O. ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟ ಮತ್ತು ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕ ಬರೀರಿ. ಉತ್ಕರ್ಷಿಸಲ್ಪಟ್ಟ ಪ್ರತಿವರ್ತಕ ಸಿ, ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕ ಝೆಡ್ ಎನ್ ಒ. ಇನ್ನು ರಾಸಾಯನಿಕ ಕ್ರಿಯೆಗಳ ಅರ್ಥ. ಫಸ್ಟ್ ಒನ್ ಉಷ್ಣ ವಿಭಜನೆ ಕ್ರಿಯೆ. ವಿಭಜನೆ ಕ್ರಿಯೆಯನ್ನು ಕಾಸುವ ಮೂಲಕ ನಡೆದರೆ ಅದನ್ನು ಉಷ್ಣ ವಿಭಜನೆ ಅಂತೀವಿ. ಸ್ಥಾನ ಪಲ್ಲಟ ಕ್ರಿಯೆ ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಧಾತು ಸಂಯುಕ್ತದಲ್ಲಿನ ಇನ್ನೊಂದು ಧಾತು ಪಲ್ಲಟಗೊಳಿಸಿದರೆ ಅದನ್ನು ಸ್ಥಾನ ಪಲ್ಲಟ ಕ್ರಿಯೆ ಅಂತೀವಿ. ಕಮಟುವಿಕೆ ಅಂದ್ರೆ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡು ಅವುಗಳ ವಾಸನೆ ಮತ್ತು ರುಚಿ ಬದಲಾಗೋದಕ್ಕೆ ಕಮಟುವಿಕೆ ಅಂತ ಕರಿತೀವಿ. Fourth model question paper. Z N O plus C it gives to Z N plus C O. ಈ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣ ಮತ್ತು ಅಪಕರ್ಷಣೆಗೊಂಡಿರೋ ಪ್ರತಿವರ್ತಕಗಳು ಯಾವುವು? ಆಪ್ಷನ್ ಬಿ ಸಿ ಮತ್ತು ಝೆಡ್ ಎನ್ ಒ. ನೆಕ್ಸ್ಟ್ ಕಮಟುವಿಕೆ ತಡೆಗಟ್ಟುವ ವಿಧಾನಗಳು. ಆಹಾರ ಪದಾರ್ಥಗಳಿಗೆ ಉತ್ಕರ್ಷಣೆ ತಡೆಗಟ್ಟ ಸೇರಿಸೋದು, ಆಮೇಲೆ ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಶೇಖರಿಸೋದು. ಇನ್ನು ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೀರಿ, ಕ್ರಿಯೆಯ ವಿಧವನ್ನು ಗುರುತಿಸಿ. ಸೀಸದ nitrate plus potassium iodate it gives to ಸೀಸದ iodate plus potassium nitrate. P B N O three twice plus two K L it gives to P B L O two plus two K N O three ಅಂತ ಬರೆದ್ರೆ ಸಾಕು. ಇದು ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಅಂತ ಕೇಳ್ತಾರೆ. ಕ್ವಶನ್ ಪೇಪರ್ ನೋಡಿದ್ರೆ ನಮಗನ್ಸತ್ತೆ ಬಹಳಷ್ಟು ರಾಸಾಯನಿಕ ಸಮೀಕರಣಗಳನ್ನೇ ಕೇಳಿದ್ದಾರೆ, ಕಮಟುವಿಕೆ ಬಗ್ಗೆ ಕೇಳಿದ್ದಾರೆ. ಇದನ್ನು ಚೆನ್ನಾಗಿ ನೋಡ್ಕೊಂಡೋಗಿ. ರಾಸಾಯನಿಕ ಸಮೀಕರಣಗಳಂತೂ ಫಿಕ್ಸ್ ಕ್ವಶನ್ ಬರ್ತಾವ, ನೀವೆಲ್ಲ ಒಂದು ಕಡೆ ಬರೆದು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಸರಿದೂಗಿಸಬೇಕು, ಬ್ಯಾಲೆನ್ಸ್ ಮಾಡಿರಬೇಕು. ಮುಂದಿನ ಪಾಠ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು. ಫಸ್ಟ್ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೇಳಿದರೆ ಆಮ್ಲ ಶಾಮಕದ ಪಿ ಎಚ್ ಮೌಲ್ಯ ಏಳಕ್ಕಿಂತ ಹೆಚ್ಚು, ಕಾರಣ ಕೊಡಿ. ಏಕೆಂದರೆ ಆಮ್ಲ ಶಾಮಕದಲ್ಲಿ ಓ ಎಚ್ ಮೈನಸ್ನ ಮೌಲ್ಯ ಎಚ್ ಪ್ಲಸ್ಗಿಂತ ಹೆಚ್ಚಿದೆ. ಪ್ರಶ್ನೆ ಎರಡು, ಆಮ್ಲಗಳು ಪ್ರತ್ಯಾಮ್ಲಗಳ ಸ್ವಭಾವ ಪತ್ತೆ ಹಚ್ಚಲು ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳು ಹೇಗೆ ಸಹಕಾರಿಯಾಗಿವೆ? ಈ ನೀಲಿ ಲಿಟ್ಮಸ್ ಕಾಗದ ಆಮ್ಲದಲ್ಲಿ ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ತಿರುಗ್ತದೆ, ಆದರೆ ಪ್ರತ್ಯಾಮ್ಲ ಮಾಧ್ಯಮದಲ್ಲಿ ಅದರ ಬಣ್ಣ ಬದಲಾಗೋದಿಲ್ಲ ಅಂತ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಜೊತೆಗೆ ಈ ನೀಲಿ ಲಿಟ್ಮಸ್ ಕಾಗದವನ್ನು ಏನು ಮಾಡ್ತದಪ್ಪ ಅಂತಂದ್ರೆ ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ಅದ್ದಿದಾಗ ಎಸ್ ಅದು ನೀಲಿ ಬಣ್ಣಕ್ಕೆ ತಿರುಗ್ತದೆ, ಆದರೆ ಆಮ್ಲೀಯ ಮಾಧ್ಯಮದಲ್ಲಿ ಕೆಂಪು ಲಿಟ್ಮಸ್ ಅನ್ನು ತನ್ನ ಬಣ್ಣ ಬದಲಾಯಿಸೋದಿಲ್ಲ. ನೆಕ್ಸ್ಟ್ ಕ್ವಶನ್ ಕೇಳಿದ್ದಾರೆ. ಸೊ ಕ್ವಶನ್ ಏನಿತ್ತಪ್ಪ ಅಂತಂದ್ರೆ N A O H, C A O H twice, H two ಮತ್ತು ಸಿ ಎಲ್ ಟು ವಸ್ತುಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಸೊ ಅದು ಏನು ಮಾಡಬೇಕಾಗಿತ್ತಂತಂದ್ರೆ ಎಸ್ ಈ ರಾಸಾಯನಿಕ ಬ್ಲೀಚಿಂಗ್ ಪುಡಿಯನ್ನು ಹೇಗೆ ತಯಾರಿಸ್ತೀರಿ, ಬ್ಲೀಚಿಂಗ್ ಪುಡಿಯ ರಾಸಾಯನಿಕ ಹೆಸರು, ಅನುಸೂತ್ರ ಮತ್ತು ಉಪಯೋಗಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿ ಬರಿಬಹುದು. ಅಲ್ಲಿ ಬಳಸ್ತಕ್ಕಂಥ ವಸ್ತುಗಳು C A O H twice ಮತ್ತು ಸಿ ಎಲ್ ಟು, ಅದರ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್, ಅನುಸೂತ್ರ C A O C L two. ಉಪಯೋಗಗಳಂದರೆ ಅದು ಬಟ್ಟೆ ಕಾರ್ಖಾನೆಗಳಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು, ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳಿಗೆ ಬಿಳುಪು ನೀಡಲು, ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗೆ ಬಿಳುಪು ನೀಡಲು ಅಂತ ಬರೀರಿ. ಇನ್ನು ಈ ರಾಸಾಯನಿಕ ಕ್ರಿಯೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಬಳಸ್ತಾರೆ, ಕುಡಿಯುವ ನೀರಿನ ಕ್ರಿಮಿ ಮುಕ್ತಗೊಳಿಸಲು ಅಂತ ಬರೆದ್ರೆ ಸಾಕು.
Second model question paper, sodium bicarbonate ದುರ್ಬಲ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್. ಇನ್ನು sodium carbonate, calcium oxychloride, calcium carbonate, sodium bicarbonate, calcium sulphate hemihydrate ವಸ್ತುಗಳಲ್ಲಿ ಕೇಳಿದ್ರು. ಸೊ ಅದರಲ್ಲಿ ಯಾವುದು ಸಂಯುಕ್ತ ವಸ್ತು ವೈದ್ಯರು ಮೂಳೆ ಬರಿದಾಗ ಸರಿಯಾಗಿ ಬಳಸ್ತಾರೆ ಅಂತ ಕೇಳಿದ್ರು. Calcium oxychloride, sodium bicarbonate, calcium sulphate hemihydrate. ಇನ್ನು ಸಾರರಿಕ್ತ ಸಲ್ಫುರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಚಿತ್ರಗಳನ್ನು ಕೇಳಿದ್ದಾರೆ. ಸೊ ವೆರಿ ಸಿಂಪಲ್, ಇದನ್ನು ಚೆನ್ನಾಗಿ ನೀವು ನೋಡ್ಕೊಳ್ರಿ, ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಮೇ ಬಿ ನಿಮಗೆ ಕೆಮಿಸ್ಟ್ರಿಯಲ್ಲಿ ಇದು ಚಿತ್ರ ನಿಮಗೆ ಫಿಕ್ಸ್ ಆಗಿ ಏನಾಗಿರ್ತದಪ್ಪ ಅಂದ್ರೆ ಕೇಳ್ತಿರ್ತಾರೆ. ಇನ್ನು ಥರ್ಡ್ ಮಾಡೆಲ್ದಲ್ಲಿ ಕೇಳಿದ್ದಾರೆ, ನೀರನ್ನು ಶಾಶ್ವತ ಗಡಸುತನ ನಿವಾರಿಸಲಿಕ್ಕೆ ನೀವೇನು ಮಾಡ್ತೀರಿ ಅಂತ ಕೇಳಿದ್ದಾರೆ. ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಲವಣ ಸೋಡಿಯಂ ಕಾರ್ಬೋನೇಟ್. ತಟಸ್ಥ ದ್ರಾವಣದ ಪಿ ಎಚ್ ಮೌಲ್ಯ ಕಡಿಮೆಯಾದಾಗ ಏನಾಗ್ತದೆ? ಎಚ್ ಪ್ಲಸ್ ಅಯಾನುಗಳ ಸಾರತೆ ಹೆಚ್ಚಾಗ್ತದೆ. ಹಲ್ಲಿನ ಸವೆತಕ್ಕೆ ಕಾರಣ ಏನು? ಅದನ್ನು ಹೇಗೆ ನಿಯಂತ್ರಿಸ್ತೀರಿ? ಆಹಾರ ಸೇವನೆಯ ನಂತರ ಬಾಯಿಯಲ್ಲಿ ಉಳಿದ ಸಕ್ಕರೆ ಮತ್ತು ಆಹಾರದ ಕಣಗಳ ವಿಘಟನೆಯಿಂದ ಈ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾ ಆಮ್ಲಗಳು ಉತ್ಪತ್ತಿ ಮಾಡ್ತವೆ. ಇದರಿಂದ ಬಾಯಲ್ಲಿ ಪಿ ಎಚ್ ಮೌಲ್ಯ ಕಡಿಮೆ ಆಗ್ತದೆ, ಹಲ್ಲಿನ ಎನಾಮಲ್ ಸವೆತಕ್ಕೆ ಒಳಗಾಗ್ತದೆ. ನಿಯಂತ್ರಣ ಮಾಡಬೇಕಾದ್ರೆ ನಾವು ಪ್ರತ್ಯಾಮ್ಲೀಯವಾಗಿರುವ ಟೂತ್ಪೇಸ್ಟ್ಗಳನ್ನೇ ಬಳಸಬೇಕು. ತಟಸ್ಥೀಕರಣ ಕ್ರಿಯೆ ಅಂದ್ರೇನು? ಸೋಡಿಯಂ ಕ್ಲೋರೈಡನ್ನು ಹೇಗೆ ಪಡಿತೀರಿ? ಅದರ ರಾಸಾಯನಿಕ ಸಮೀಕರಣ ಬರೀರಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ಲವಣ ಮತ್ತು ನೀರು ಉಂಟು ಮಾಡುವ ಕ್ರಿಯೆಯೇ ತಟಸ್ಥೀಕರಣ ಕ್ರಿಯೆ. ವಿಧಾನ: ಒಂದು ಪ್ರಣಾಳದಲ್ಲಿ ಎರಡು ಎಂ ಎಲ್ನಷ್ಟು ಸೋಡಿಯಂ ಹೈಡ್ರಾಕ್ಸೈಡ್ ತೆಗೆದುಕೊಂಡು ಅದಕ್ಕೆ ನಿಧಾನವಾಗಿ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಹನಿ ಹನಿಯಾಗಿ ಸೇರಿಸುತ್ತಾ ಹೋದಂತೆ ಈ ಪ್ರತ್ಯಾಮ್ಲೀಯ ಪ್ರಮಾಣ ಕಡಿಮೆಯಾಗ್ತಾ ಹೋಗ್ತದೆ. ಆಗ ನಮಗೆ ಸೋಡಿಯಂ ಕ್ಲೋರೈಡ್ ಸಿಗ್ತದೆ. ಇದರ ಸಮೀಕರಣ N A O H plus H C L it gives to N A C L plus H two O. Model question paper four. ಅಧಿಕ ಪ್ರಮಾಣದ ಸೋಡಿಯಂ ಹೈಡ್ರಾಕ್ಸೈಡನ್ನು ಅದೇ ಪ್ರತ್ಯಾಮ್ಲ ದ್ರಾವಣಕ್ಕೆ ವಿಲೀನಗೊಳಿಸಿದಾಗ ಏನಾಗ್ತದೆ? ಓ ಎಚ್ ಮೈನಸ್ ಅಯಾನುಗಳ ಸಾರತೆ ಹೆಚ್ಚಾಗ್ತದೆ. ಇನ್ನು ಎಚ್ ಎನ್ ಓ ತ್ರೀ ಜಲೀಯ ದ್ರಾವಣ ಆಮ್ಲೀಯ ಗುಣ ಪ್ರದರ್ಶಿಸುತ್ತದೆ. ಆದರೆ ಆಲ್ಕೋಹಾಲ್ ದ್ರಾವಣ ಈ ಗುಣ ಪ್ರದರ್ಶಿಸೋದಿಲ್ಲ, ಏಕೆ ಅಂತ ಕೇಳಿದ್ರು. ಎಚ್ ಎನ್ ಓ ತ್ರೀ ನೀರಿನೊಂದಿಗೆ ಮಿಶ್ರಣಗೊಳಿಸಿದಾಗ ನೀರಿನಲ್ಲಿ ವಿಲೀನಗೊಂಡು ಎಚ್ ಪ್ಲಸ್ ಮತ್ತು ಎಚ್ ತ್ರೀ ಓ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡ್ತದೆ. ಇವು ಆಮ್ಲೀಯ ಗುಣಗಳಾಗಿ ಕಾರಣವಾಗ್ತದೆ. H plus H two O it gives to H three O plus. ಆದರೆ ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ನಂಥ ಸಂಯುಕ್ತಗಳು ನೀರಿನೊಂದಿಗೆ ಮಿಶ್ರಣಗೊಳಿಸಿದಾಗ ನೀರಿನಲ್ಲಿ ವಿಲೀನಗೊಂಡು ಅಯಾನುಗಳು ಉಂಟು ಮಾಡೋದಿಲ್ಲ. ಆದ್ದರಿಂದ ಅವು ಆಮ್ಲೀಯ ಗುಣ ಪ್ರದರ್ಶನ ಮಾಡೋದಿಲ್ಲ. ಆಮೇಲೆ ಕಾರಣ ಕೊಡಬೇಕು, ಆಮ್ಲ ಶಾಮಕಗಳಲ್ಲಿ ಒಂದು ಘಟಕವಾಗಿ, ಬೇಕರಿಗಳಲ್ಲಿ ಬೇಕಿಂಗ್ ಪುಡಿಯಾಗಿ. ಎ ಏನಾಗ್ತದಪ್ಪ ಅಂದ್ರೆ ಆಮ್ಲ ಶಾಮಕದ ಎಸ್ ಘಟಕವಾಗಿ ಅಂದ್ರೆ ಅದು ಸೌಮ್ಯ ಪ್ರತ್ಯಾಮ್ಲೀಯ ಗುಣ ಹೊಂದದ, ಜಠರದಲ್ಲಿನ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಿ ಉಪಶಮನ ಮಾಡ್ತದ. ಇನ್ನು ಬೇಕಿಂಗ್ ಪುಡಿಯಾಗಿ ಅಂತಂದ್ರೆ ಇದನ್ನು ಕಾಯಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಅನ್ನು ಬಿಡುಗಡೆ ಮಾಡಿ ಬ್ರೆಡ್ ಮತ್ತು ಕೇಕನ್ನು ರಂಧ್ರ ಮಾಡ್ತದೆ. ಮುಂದಿನ ಪ್ರಶ್ನೆ, ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನು ನೀರನ್ನು ಸೇರಿಸಬಾರ್ದು, ಆಮ್ಲವನ್ನು ನೀರಿಗೆ ಸೇರಿಸಬೇಕು ಏಕೆ? ನೀರನ್ನು ಸಾರೀಕೃತ ಆಮ್ಲಕ್ಕೆ ಸೇರಿಸಿದರೆ ಉತ್ಪತ್ತಿಯಾಗುವ ಉಷ್ಣ ಮಿಶ್ರಣ ಹೊರಸಿಡಿಯುವಂತೆ ಮಾಡ್ತದೆ. ಅಲ್ಲದೆ ಸುಟ್ಟ ಗಾಯಗಳು ಉಂಟಾಗ್ತವೆ. ಅತಿಯಾದ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಾಹಕ ಒಡೆದು ಕೂಡ ಹೋಗ್ತದೆ. ಇಷ್ಟು ಇದನ್ನು ಬರಿಬೇಕು.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಬಿ ಇದೆ, ಒಂದು ಓಲಾರ್ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಅಸೆಟಿಕ್ ಆಮ್ಲಗಳಲ್ಲಿ ಯಾವ ಆಮ್ಲ ಪ್ರಬಲ ಆಮ್ಲವಾಗಿದೆ, ಯಾವ ಆಮ್ಲ ದುರ್ಬಲವಾಗಿದೆ, ಕಾರಣ ಕೊಡಿ. ಪ್ರಬಲವಾದದ್ದು ಹೈಡ್ರೋಕ್ಲೋರಿಕ್ ಆಮ್ಲ, ಏಕೆಂದರೆ ದ್ರಾವಣದಲ್ಲಿ ಹೆಚ್ಚಿನ ಪ್ರಮಾಣದ ಎಚ್ ಪ್ಲಸ್ ಅಯಾನು ಉತ್ಪತ್ತಿ ಮಾಡ್ತದೆ. ಆಮೇಲೆ ದುರ್ಬಲ ಅಂದರೆ ಅಸೆಟಿಕ್ ಆಮ್ಲ, ಏಕೆಂದರೆ ಅದು ದ್ರಾವಣದಲ್ಲಿ ಕಡಿಮೆ ಪ್ರಮಾಣದ ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡ್ತದೆ. ಮುಂದಿನ ಪ್ರಶ್ನೆ ಹದಿನಾಲ್ಕು, ಒಂದು ಪ್ರಣಾಳದಲ್ಲಿ ಭಟ್ಟಿ ಇಳಿಸಿದ ನೀರು ಮತ್ತು ಉಳಿದೆರಡು ಪ್ರಣಾಳಗಳು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳನ್ನು ಹೊಂದದ. ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಉಪಯೋಗಿಸಿಕೊಂಡು ಮೂರು ದ್ರಾವಣ ದ್ರಾವಣ ಹೇಗೆ ಗುರುತಿಸ್ತೀರಿ? ಭಟ್ಟಿ ಇಳಿಸಿದ ನೀರಿಗೆ ಕೆಂಪು ಅಥವಾ ನೀಲಿ ಲಿಟ್ಮಸ್ ಕಾಗದವನ್ನು ಅಡ್ಡಿದಾಗ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಆದರೆ ಆಮ್ಲೀಯ ದ್ರಾವಣದ ಪ್ರಣಾಳದಲ್ಲಿ ಅದ್ದಿದಾಗ ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ಬರ್ತದೆ. ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ಅದ್ದಿದಾಗ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ಬರ್ತದೆ. ಲೋಹಗಳು ಮತ್ತು ಅಲೋಹಗಳು ಪಾಠ. ಲೋಹದ ಮೇಲೆ ಹಬೆಯ ವರ್ತನೆ ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರ ಕೇಳಿದ್ದಾರೆ. ಸೊ ಚೆನ್ನಾಗಿ ಇದನ್ನು ಪ್ರಾಕ್ಟೀಸ್ ಮಾಡಿಕೊಡ್ರಿ, ಇದು ಕೂಡ ನಿಮ್ಮ ಪರೀಕ್ಷೆಗೆ ಬಂದರೆ ಬರ್ತಕ್ಕಂಥ ಸಾಧ್ಯತೆ ತುಂಬಾನೇ ಇದೆ. ಇನ್ನು ಸಲ್ಫೇಟ್ ಅದುರಿನಿಂದ ಸತುವಿನ ಉದಾಹರಣೆಯನ್ನು ವಿವರಿಸಬೇಕಂತ ಕೇಳಿದ್ದಾರೆ. ಸೊ ಇದನ್ನು ಯಾವ ಥರದಾಗಿ ವಿವರಿಸಬೇಕು ಅನ್ನೋದನ್ನು ಎಲ್ಲವನ್ನು ಕೊಟ್ಟಿದ್ದೀವಿ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಅದ, ಅದನ್ನು ನೋಡಿ. ಇನ್ನು ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಸೋಡಿಯಂ ಕ್ಲೋರೈಡ್ ಅಣುವಿನ ಉಂಟಾಗುವಿಕೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ. ಸೋಡಿಯಂ ಕ್ಲೋರೈಡ್ನ ಅಣುವಿನ ಉಂಟಾಗುವಿಕೆ ಅಂತಕ್ಕಂಥದ್ದು ಸೋಡಿಯಂನ ಎಲೆಕ್ಟ್ರಾನ್ ವಿನ್ಯಾಸ, ಕ್ಲೋರಿನ್ನ ಎಲೆಕ್ಟ್ರಾನ್ ವಿನ್ಯಾಸಗಳನ್ನು ಬರೆದು ಈ ಥರ ಚುಕ್ಕೆಗಳನ್ನು ಹಾಕಿ ನೀವೇನು ಮಾಡಬೇಕಾಗ್ತದೆ, ತೋರಿಸ್ಬೇಕಾಗ್ತದೆ. ಇನ್ನು ಸೆಕೆಂಡ್ ಮಾಡೆಲ್ ಕ್ವಶನ್ ಪೇಪರ್ದಲ್ಲಿ ತಾಮ್ರ ಮತ್ತು ಸತುವಿನಿಂದ ಮಾಡಲ್ಪಟ್ಟ ಮಿಶ್ರಲೋಹ ಅದು ಕಂಚು ಬರ್ತದೆ. ಕೈಗಾರಿಕೆಗಳಲ್ಲಿ ಥರ್ಮೈಟ್ ಕ್ರಿಯೆಯ ಹಲವಾರು ಅನ್ವಯಗಳನ್ನು ಹೊಂದಿದೆ ಕೇಳಿದ್ರು, ಅದು ರೈಲು ಹಳಿಗಳು ಮತ್ತು ಮುರಿದ ಯಂತ್ರಗಳ ಜೋಡಣೆಯಲ್ಲಿ ಥರ್ಮೈಟ್ ಕ್ರಿಯೆಯನ್ನು ಬಳಸ್ತಾರೆ. ಅಯಾನಿಕ್ ಸಂಯುಕ್ತಗಳ ಲಕ್ಷಣಗಳು ವೆರಿ ಮೋಸ್ಟ್ ಇಂಪಾರ್ಟೆಂಟ್, ನಾಲ್ಕಿದಾವ, ಇದನ್ನು ಕೂಡ ನಿಮಗೆ ಗೊತ್ತಿರಬೇಕು. ಆಮೇಲೆ ಅಲ್ಯೂಮಿನಿಯಂ ಆಕ್ಸೈಡನ್ನು ಉಭಯವರ್ತಿ ಆಕ್ಸೈಡ್ ಅಂತ ಕರೀತಾರೆ, ಏಕೆ ಅಂತ ಕೇಳಿದರೆ ಇದು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಜೊತೆಗೆ ವರ್ತಿಸಿ ಲವಣ ಮತ್ತು ನೀರನ್ನೇ ಬಿಡುಗಡೆ ಮಾಡ್ತದೆ. ಇನ್ನು ಕ್ಯಾಲ್ಸಿಯಂ ನೀರಿನ ಮೇಲೆ ಏಕೆ ತೇಲ್ತದೆ ಅಂತ ಕೇಳಿದ್ದಾರೆ, ಅಂದರೆ ಕ್ಯಾಲ್ಸಿಯಂ ಲೋಹ ನೀರಿನೊಂದಿಗೆ ವರ್ತನೆ ತೀವ್ರತೆ ಕಡಿಮೆ ಆಗಿರ್ತದೆ, ಆ ಕಾರಣಕ್ಕಾಗಿ. ಇನ್ನು ವೆರಿ ಇಂಪಾರ್ಟೆಂಟ್ ಅದ ಕಾಸುವಿಕೆ ಮತ್ತು ಹುರಿಯುವಿಕೆ ವ್ಯತ್ಯಾಸ, ಅದನ್ನು ನೋಡ್ಕೊಡ್ರಿ. ಕಾಸುವಿಕೆ ಡೆಫಿನೇಷನು ಒಂದು ಉದಾಹರಣೆ ಕೊಡ್ರಿ, ಹುರಿಯುವಿಕೆ ಡೆಫಿನೇಷನು ಒಂದು ಉದಾಹರಣೆ. ಇಲ್ಲಿ ಆಲ್ರೆಡಿ ಉದಾಹರಣೆಗಳಿದಾವ. ಸೊ ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್ ಕಾಸುವಿಕೆ ಮತ್ತು ಹುರಿಯುವಿಕೆ. ಇನ್ನು ಥರ್ಡ್ ಮಾಡೆಲ್ ಕ್ವಶನ್ ಪೇಪರಲ್ಲಿನೂ ಕೂಡ ನಿಮಗೆ ಸೊ ಧಾತುಗಳ ಬಗ್ಗೆ ಕೇಳಿದ್ದಾರೆ. ಗ್ಯಾಲ್ವನೀಕರಣ ಇದೆ, ಉಕ್ಕು ಮತ್ತು ಕಬ್ಬಿಣವನ್ನು ತುಕ್ಕಿನಿಂದ ರಕ್ಷಿಸಲು ಸತುವಿನಿಂದ ಮಾಡತಕ್ಕಂಥ ಎಸ್ ತೆಳುವಾದ ಲೇಪನವೇ ಗ್ಯಾಲ್ವನೀಕರಣ ಅಂತ ಹೇಳ್ತಾರೆ. ಇನ್ನು ಫೋರ್ತ್ ಮಾಡೆಲ್ ಕ್ವಶನಲ್ಲಿ ಅದು ಲೋಹದ ಮೇಲೆ ಹಬೆಯ ವರ್ತನೆ ತೋರಿಸುವ ಚಿತ್ರವನ್ನು ಬಹಳಷ್ಟು ಇದನ್ನು ಮಾಡಿದ್ದಾರೆ. ಅಲ್ಲಿ ನಿರ್ಗಮನಾಳ ಹೈಡ್ರೋಜನ್ ಅನಿಲವನ್ನು ಗುರುತಿಸಲಿಕ್ಕೆ ಫೋರ್ತ್ ಮಾಡಲಲ್ಲಿ ಕೇಳಿದ್ದಾರೆ, ನೋಡ್ಕೊಡ್ರಿ. ಸೋಡಿಯಂ ಕ್ಲೋರೈಡ್ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ, ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಓದು ಬರಹ ಮಾಡಿ ಇದನ್ನು ಪರ್ಫೆಕ್ಟ್ ಮಾಡ್ಕೊಡ್ರಿ. ಸೋಡಿಯಂ ಕ್ಲೋರೈಡ್ ಬಹಳ ಸರಿ ಬರ್ತಾ ಇದೆ. ಕಾಸುವಿಕೆ ಮತ್ತು ಹುರಿಯುವಿಕೆ ವ್ಯತ್ಯಾಸನೂ ಕೂಡ ಬಂತು.
ಇನ್ನು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಪಾಠಕ್ಕೆ ಹೋಗೋಣ. ಇಲ್ಲಿ ಮೇನ್ ಕೇಳಿದ್ದಾರೆ ಅಲ್ಕಿನ ಐದನೇ ಸದಸ್ಯ ಅಣುವಿನಲ್ಲಿರುವ ಕಾರ್ಬನ್ ಮತ್ತು ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ ಐದು ಮತ್ತು ಹತ್ತು. ಆಮೇಲೆ ಇಲ್ಲಿ ಕೆಟನೀಕರಣ ಬರ್ತದ, ಅಂದ್ರೆ ಕಾರ್ಬನ್ ಇತರ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧವನ್ನ ಏರ್ಪಡಿಸ್ತದ. ಬೃಹತ್ ಅಣುಗಳನ್ನು ಕೊಡುವ ಕಾರ್ಬನ್ ಗುಣವೇ ಕೆಟನೀಕರಣ. ಇನ್ನು ಎಥನಾಲ್ ಅನ್ನ ಎಥನೋಯಿಕ್ ಆಮ್ಲವಾಗಿ ಪರಿವರ್ತಿಸೋದು ಉತ್ಕರ್ಷಣ ಕ್ರಿಯೆ. ಇದು ಸೂತ್ರ, ಇದೊಂದು ಸಮೀಕರಣ ಬರ್ಕೊಂಡು ಇಟ್ಕೊಡ್ರಿ. ಸೊ ನೇನ್ ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ರಚನಾ ಸಮಾಂಗಿಯ ಅರ್ಥ ಮತ್ತೆ ಬ್ಯೂಟೇನಿನ ರಚನಾ ಸಮಾಂಗಿ ಒಂದೇ ಅಣುಸೂತ್ರ ಇರ್ತದ, ಆದ್ರೆ ವಿಭಿನ್ನ ರಚನೆ ಹೊಂದಿರೋ ಸಂಯುಕ್ತಗಳನ್ನು ನಾವು ರಚನಾ ಸಮಾಂಗಿ ಅಂತೀವಿ. ಸೊ ಇದು ಬ್ಯೂಟೇನಿನ ಒಂದು ಸಿ ಸಿಕ್ಸ್ ಎಚ್ ಟೆನ್ ಅಲ್ವಾ, So C six H ten ಒಂದು ರಚನಾ ಸಮಾಂಗಿಗಳನ್ನ ಬರೀರಿ. ಇನ್ನು ಕ್ರಿಯಾಗುಂಪು ಮತ್ತೆ ಪ್ರೊಪೆನಲ್ ಮತ್ತು ಪ್ರೊಪೆನಾನನ ಕ್ರಿಯಾಗುಂಪುಗಳು. ಸೊ ಕ್ರಿಯಾಗುಂಪಿನ ಅರ್ಥ ಅದು ಕಾರ್ಬನ್ ಸಂಯುಕ್ತಗಳಿನ ಹೈಡ್ರೋಜನ್ ಪರಮಾಣು ಪರಮಾಣುಗಳನ್ನು ಸ್ಥಾನಪಲ್ಲಟಗೊಳಿಸಿ ಅವುಗಳಲ್ಲಿ ವಿಶಿಷ್ಟ ಗುಣಗಳನ್ನು ತರಲು ಕಾರಣವಾಗುವ ಪರಮಾಣು ಪರಮಾಣುಗಳ ವಿಭಿನ್ನ ಜಾತಿಯ ಪರಮಾಣುಗಳು ಪ್ರೊಪೆನಾಲ್ನಲ್ಲಿರುವ ಕ್ರಿಯಾಗುಂಪು. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ನ ವ್ಯತ್ಯಾಸ ಒಂದು ನಾಲ್ಕಾದ್ರೂ ಗೊತ್ತಿರಬೇಕು. ಪರ್ಯಾಪ್ತ ಏಕಬಂಧ, ಅಪರ್ಯಾಪ್ತ ದ್ವಿಬಂಧ ಅಥವಾ ತ್ರಿಬಂಧ. ಪರ್ಯಾಪ್ತಗಳು ಕಡಿಮೆ ಕ್ರಿಯಾಶೀಲ, ಅಪರ್ಯಾಪ್ತ ಹೆಚ್ಚಿನ ಕ್ರಿಯಾಶೀಲವಾಗಿರ್ತಾವ. ಆಮೇಲೆ ಪರ್ಯಾಪ್ತ ಕಾರ್ಬನ್ಗಳು ದಹಿಸಿದಾಗ ಸ್ವಚ್ಛ ಜ್ವಾಲೆ, ಅಪರ್ಯಾಪ್ತಗಳು ದಹಿಸಿದಾಗ ಹಳದಿ ಅಥವಾ ಕಪ್ಪು ಬಣ್ಣದ ಜ್ವಾಲೆ. ಆದೇಶನ ಕ್ರಿಯೆಗೆ ಒಳಪಡ್ತದ, ಸಂಕಲನ ಕ್ರಿಯೆ ಅಥವಾ ಆದೇಶನ ಕ್ರಿಯೆಗೆ ಒಳಪಡ್ತದ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇತ್ತು. ಇನ್ನು ಆಲ್ಕಿನ್ ಅಂದ್ರೆ ನೋಡ್ಕೊಡ್ರಿ, ತ್ರಿಬಂಧವನ್ನು ಹೊಂದಿರತಕ್ಕಂಥ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ನಾವು ಆಲ್ಕಿನ್ ಅಂತೀವಿ. ಅದರ ಸಾಮಾನ್ಯ ಸೂತ್ರ C N H two N minus two. ಬೆಂಜಿನ ಅಣುಸೂತ್ರನ ಕೂಡ ಕೇಳ್ಬೋದು, ಅದು ಕೂಡ ಇಂಪಾರ್ಟೆಂಟ್ ಇತ್ತು, ನೋಡ್ಕೊಡ್ರಿ. ಇನ್ನು ಆದೇಶನ ಕ್ರಿಯೆ ಕೇಳಿದಾರ. ಆದೇಶನ ಕ್ರಿಯೆಯನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸಬೇಕಿತ್ತು. ಈ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಅಷ್ಟೇನೂ ಕ್ರಿಯಾಪಟುಗಳಲ್ಲದ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಆದೇಶನ ಕ್ರಿಯೆಗೆ ಒಳಪಡ್ತಾವ. ಒಂದು ಪ್ರಕಾರದ ಪರಮಾಣು ಮತ್ತು ಪರಮಾಣು ಗುಂಪು ಇನ್ನೊಂದರ ಸ್ಥಾನವನ್ನು ಪಲ್ಲಟಗೊಳಿಸೋದಕ್ಕೆ ನಾವು ಆದೇಶನ ಕ್ರಿಯೆ ಅಂತೀವಿ. ಉದಾಹರಣೆ C H four plus C L two it gives to C H three plus C L ಅಂತಕ್ಕಂಥದ್ದಿದೆ, ನೋಡ್ಕೊಡ್ರಿ. ವೆರಿ ಇಂಪಾರ್ಟೆಂಟ್, ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆ ಬಹಳ ಸರಿ ಕೇಳ್ತಾರೆ. ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣವಾಗಿದೆ. ಸಾಬೂನಿನ ಅಯಾನಿಕ್ ತುದಿ ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ ಸರಪಳಿಯ ಎಣ್ಣೆಯೊಂದಿಗೆ ವರ್ತಿಸ್ತದೆ. ಹೀಗೆ ಸಾಬೂನಿನ ತುದಿಗಳು ಮಿಸೈಲ್ಗಳನ್ನು ಉಂಟು ಮಾಡ್ತವೆ. ಈ ಸಾಬೂನಿನ ಹೈಡ್ರೋಕಾರ್ಬನ್ ತುದಿ ಎಣ್ಣೆಯ ಹನಿಯ ಕಡೆಗೆ ಇರ್ತದ, ಅಯಾನಿಕ್ ತುದಿ ಹೊರಮುಖವಾಗಿರ್ತದ. ಇದು ನೀರಿನಲ್ಲಿ ಎಮಲ್ಸನ್ ಅನ್ನು ಉಂಟು ಮಾಡ್ತದ. ಹೀಗೆ ಸಾಬೂನು ಮಿಸೈಲ್ ನೀರಿನಲ್ಲಿ ಕೊಳೆಯನ್ನು ಕಿತ್ತು ತೆಗಿತದ. ಸೊ ಇದು ಇಂಪಾರ್ಟೆಂಟ್ ಅದ. ಇದೊಂದು ಕ್ವಶನ್ ಅಪ್ಲೈಡ್ ಆದ ಕಾರ್ಬನ್ ಪರಮಾಣು C H minus ion C H four cation ಉಂಟು ಮಾಡೋದಿಲ್ಲ ಏಕೆ ಕೇಳಿದ್ರೆ ಮೇನ್ ಅದು ಕಾರ್ಬನ್ನಲ್ಲಿನ ನಾಲ್ಕು ಎಲೆಕ್ಟ್ರಾನ್ಗಳು ಪಡೆದುಕೊಳ್ಳುವುದು ಅಂತ ಬರಿಬೇಕು. ಇವೆರಡು ಪಾಯಿಂಟ್ಸ್ಗಳನ್ನು ನಿಮಗೆ ಬರಲೇಬೇಕು. ಇನ್ನು ನೈಟ್ರೋಜನ್ ಅಣು ಮತ್ತು ಇಥೇನಿನ ಚುಕ್ಕಿ ರಚನೆಗಳನ್ನು ಕೇಳಿದ್ರು, ಸ್ವಲ್ಪ ಚೆನ್ನಾಗಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಓಕೆ, ಥರ್ಡ್ದಲ್ಲಿ ಕೇಳಿದ್ದು ಸೊ ಯಾವ ರಚನಾ ಸೂತ್ರ ಸಾವಯವ ಸಂಯುಕ್ತ ಅಂತ ಕೇಳಿದ್ರು. ಮೆಥನಾಲ್ ಅದ, ಈಥೇನ್ ಬ್ರೋಮೈಡ್ ಅದ. ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆ ಪ್ರತಿ ಸಾರಿ ಕೇಳ್ತಕ್ಕಂಥ ಪ್ರಶ್ನೆ ಅದ.
ಎಸ್ಟರೀಕರಣ ನೋಡ್ಕೊಂಡು ಹೋಗಿ. ಆಮ್ಲ ಮತ್ತು ಆಲ್ಕೋಹಾಲ್ ನಡುವಿನ ಕ್ರಿಯೆಯಿಂದ ಎಸ್ಟರ್ಗಳು ಉಂಟಾಗ್ತಾವ, ಅದನ್ನೇ ಎಸ್ಟರೀಕರಣ ಅಂತೀವಿ. ಓಕೆ, ಇದರ ಉಪಯೋಗ ಸುವಾಸಿಕಗಳು ಮತ್ತು ಸ್ವಾದಕಾರಕಗಳ ತಯಾರಿಕೆಯಲ್ಲಿ ಬಳಸೋದು. ಇನ್ನು ಇದು ಕೂಡ ವೆರಿ ಇಂಪಾರ್ಟೆಂಟ್ ಇತ್ತು. ಪರ್ಯಾಪ್ತ ಅಪರ್ಯಾಪ್ತ ಕಾರ್ಬನ್ ಗುಂಪುಗಳ ನಡುವಿನ ರಚನಾ ಸಮಾಂಗಿ ಹೇಳಿದ್ದೀನಿ. ಬ್ಯೂಟೇನನ್ನು ಆಲ್ರೆಡಿ ರಿಪೀಟೆಡ್ ಕ್ವಶನ್ ಅದ. ಓಕೆ, ಫೋರ್ತದಲ್ಲಿನೂ ಕೂಡ ಕೆಟನೀಕರಣದ ಅರ್ಥ ಮೂರು ಕಾರ್ಬನ್ ಅಂತಂದರೆ ಪ್ರೋಪೇನೋನ್ ಅದ, ಇದು ನೆನಪಿಟ್ಕೊಳ್ರಿ ಸ್ವಲ್ಪ. ಓಕೆ, ಈ ತನಾಗಿರ್ತಕ್ಕಂಥ ಲೆಕ್ಕಗಳನ್ನು ಕೂಡ ನಿಮ್ಗೆ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಕೊಡ್ತಾ ಇದ್ದಾರೆ. ಇನ್ನು ಡೆಫಿನೇಷನ್ ಕೇಳಿದ್ದಾರೆ. ರಚನಾ ಸಮಾಂಗಿ ಒಂದು ಅನುಸೂತ್ರ ವಿಭಿನ್ನ ರಚನೆ ಹೊಂದಿರ್ತವ. ಎಸ್ಟರೀಕರಣ ಆಮ್ಲ ಮತ್ತು ಆಲ್ಕೋಹಾಲ್ ನಡುವಿನ ಕ್ರಿಯೆಯಿಂದ ಉಂಟಾದ ಎಸ್ಟರ್ಗಳು. ಮಿಸೆಲ್ಗಳು ಸಾಬೂನಿನ ಅಯಾನಿಕ್ ತುದಿ ನೀರಿನೊಂದಿಗೆ ವರ್ತಿಸಿ ಈ ಕಾರ್ಬನ್ ಸರಪಳಿ ಎಣ್ಣೆಯೊಂದಿಗೆ ಆದೇಶಿಸಿದಾಗ ಉಂಟಾಗುವ ರಚನೆ. ಆದೇಶನ ಕ್ರಿಯೆ ಅಂದ್ರೆ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಯಾವುದಾದರೊಂದು ಕಾರ್ಬನ್ ಸಂಯುಕ್ತಗಳಲ್ಲಿರುವ ಹೈಡ್ರೋಜನ್ ಪರಮಾಣುಗಳು ಇತರ ಪರಮಾಣುಗಳಿಂದ ಸ್ಥಾನಪಲ್ಲಟಗೊಳ್ಳುವ ಕ್ರಿಯೆ. ಇನ್ನು ಅತ್ಯಂತ ಸರಳ hydrocarbon methane C H four. ಉತ್ಕರ್ಷಣಕಾರಿ ರಾಸಾಯನಿಕ ಕ್ರಿಯೆ.